ಮನೆಗೆ ಮಹಾಲಕ್ಷ್ಮಿ ಬಲಗಾಲಿಟ್ಟು ಒಳಗೆ ಬರಬೇಕು, ಮನೆಯಲ್ಲಿ ದುಡ್ಡು ಸಂಪತ್ತು ಸದಾ ತುಂಬಿರಬೇಕು ಅನ್ನುವುದಾದರೆ ಈ ವಸ್ತುಗಳನ್ನು ಕೆಂಪು ಬಟ್ಟೆಯಲ್ಲಿ ಹಾಕಿ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಹಾಕಬೇಕು. ಇದನ್ನು ಮಾಡುವಾಗ ಯಾವೆಲ್ಲ ಒಂದು ನಿಯಮವನ್ನು ಅನುಸರಿಸಿ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿರತಕ್ಕಂತಹ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪಂಡಿತ ಶಿವಾನಂದ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಇವತ್ತೇ ಪರಿಹಾರವನ್ನು ಕೊಡುತ್ತಾರೆ. ಹಾಗೂ ನೀವಿನ್ನೂ ನಮ್ಮ ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಫಾಲೋ ಮಾಡಿ. ಮಹಾಲಕ್ಷ್ಮಿ ನಮ್ಮ ಕಷ್ಟವನ್ನು ನಿವಾರಿಸಮ್ಮ ಅಂತ ಕಮೆಂಟಲ್ಲಿ ಹಾಕಿ ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಕೊಡ್ತಾರೆ ಅಂತ ಹೇಳ್ತಾ ಇವತ್ತು ನಿಮಗೆ ತಿಳಿಸಿರುವ ಮಾಹಿತಿಯ ಪ್ರಕಾರ ಒಂದು ಸಣ್ಣ ತಂತ್ರ ಮಾಡುವುದರಿಂದ, ಒಂದು ಸಣ್ಣ ಸಣ್ಣ ವಸ್ತುಗಳನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟು ಹಾಕುವುದರಿಂದ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುತ್ತಾಳೆ ಅಂತಲೇ ಹೇಳ್ಬೋದು. ಗುರುವಿನ ಒಂದು ಆಶೀರ್ವಾದ, ಗುರುಬಲ ನಿಮಗಾದಾಗ ಮನೆಯಲ್ಲಿ ಯಾವಾಗಲೂ ಸದಾ ದುಡ್ಡು ಕಾಸು ತುಂಬಿರುತ್ತದೆ. ಇದರಲ್ಲಿ ಪ್ರಮುಖವಾಗಿ ಮಾಡಬೇಕಾಗಿರುವುದು ಶುಕ್ರವಾರ ಅಥವಾ ಮಂಗಳವಾರ ನೀವು ಇದನ್ನು ಮಾಡಿಕೊಳ್ಬಹುದು. ಇದು ದೇವಿಗೆ ಪ್ರಿಯವಾದ ವಾರಗಳಲ್ಲಿ ಒಂದಾಗಿದೆ. ಒಂದು ಕೆಂಪು ಬಟ್ಟೆಯನ್ನು 4 ಇಂಚು ಅಗಲ, 4 ಇಂಚು ಉದ್ದ ಅಷ್ಟರ ಮಟ್ಟಿಗೆ ಕತ್ತರಿಸಿಕೊಂಡು ಚೌಕಾಕಾರವಾಗಿ ಇಟ್ಟುಕೊಳ್ಳಬೇಕು. ಅದಕ್ಕೆ ಒಂದು ಚಿಕ್ಕ ಅರಿಶಿಣದ ಕೊಂಬು, ಅದರ ಜೊತೆಗೆ 3 ಲವಂಗಗಳು, ಅದರ ಜೊತೆಗೆ 3 ಏಲಕ್ಕಿಗಳು, ಅದರ ಜೊತೆಗೆ ಒಂದು ನಿಂಬೆಹಣ್ಣನ್ನು ಗಂಟು ಹಾಕಿ ಬಿಗಿಯಾಗಿ ಕಟ್ಟಬೇಕು. ಇದೆಲ್ಲ ಕಟ್ಟುವಾಗ ಮನೆಯ ಕಷ್ಟಗಳ ನಿವಾರಣೆ ಆಗಲಿ, ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಲಿ ಅಂತ ಭಕ್ತಿಯಿಂದ ಬೇಡಿಕೊಳ್ಳಬೇಕು. ಕರ್ಪೂರದ ಮುಂದೆ ಅದನ್ನಿಟ್ಟು ಸಂಕಲ್ಪ ಮಾಡಿ ಶುಕ್ರವಾರ ಸಂಜೆಯ ಹೊತ್ತು ಇದನ್ನು ಮಾಡಿ. ಮಂಗಳವಾರ ಮಾಡ್ತಾಯಿದ್ರು ಕೂಡ ಸಂಜೆ ಹೊತ್ತು 6 ಗಂಟೆಯ ಮೇಲೆ ಗೋಧೂಳಿ ಸಮಯದಲ್ಲಿ ಇದನ್ನು ಮಾಡಬೇಕು. ಸ್ನಾನ ಮಾಡಿಯೇ ಇದನ್ನು ಮಾಡಬೇಕಾಗತ್ತೆ. ಕರ್ಪೂರಕ್ಕೆ ಅದನ್ನು ತೋರಿಸಿ ಮನೆಯ ಹೆಬ್ಬಾಗಿಲಿಗೆ ಸಂಜೆ ಹೊತ್ತು ನೀವು ನೇತು ಹಾಕಬೇಕು. ಇದನ್ನು ಹಾಕಿದಾಗ ಮನೆಗೆ ಇರುವಂತಹ ಯಾವುದೇ ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಂಡು ಸಕಾರಾತ್ಮಕ ಶಕ್ತಿಗಳನ್ನು ಬಿಡುತ್ತದೆ. ಇದರಿಂದ ಮಹಾಲಕ್ಷ್ಮಿ ಸಂಜೆ ಮನೆಗೆ ಬರುವಾಗ ಆಕರ್ಷಣೆ ಆಗುತ್ತದೆ. ಬಲಗಾಲಿಟ್ಟು ಮಹಾಲಕ್ಷ್ಮಿ ತಾನೇ ಮನೆಗೆ ಪ್ರವೇಶ ಮಾಡುತ್ತಾಳೆ. ದುಡ್ಡು ಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಇರುವುದಿಲ್ಲ. ಇದೆಲ್ಲ ಆಗುವಾಗ ನಿಮ್ಮ ಬಯಕೆಗಳು ಎಷ್ಟರ ಮಟ್ಟಿಗೆ ಈಡೇರಬೇಕು ಅಂದರೆ ಕಣ್ಮುಚ್ಕೊಂಡು ನೀವು ಸದಾ ನೆನಪಿಸ್ಕೊಳ್ಬೇಕು. ಮಹಾಲಕ್ಷ್ಮಿ ಮನೆಗೆ ಬಂದು ನೆಲೆಸಲಿ ಅಂತ ಕಮೆಂಟ್ ಹಾಕಿ. ನಿಮ್ಮ ಜೀವನದ ಇನ್ನಿತರ ಸಮಸ್ಯೆಗಳು ಏನೇ ಇದ್ದರೂ ಶಿವಾನಂದ ಗುರುಗಳಿಗೆ ಒಂದು ಕರೆ ಮಾಡಿ, ಎಷ್ಟೇ ಸಮಸ್ಯೆಗಳಿದ್ದರೂ ಪರಿಹಾರ ಮಾಡ್ತಾರೆ.